ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಮಗೆಲ್ಲ ಗೊತ್ತಿರುವ ಹಾಗೆ ಬಿಗ್ ಬಾಸ್ season ten ಇವಾಗ ತಾನೇ ಮುಗ್ದಿರೋ ಫೀಲ್ ಇದೆ. ಆ್ಯಂಡ್ ಇನ್ನೂ ಸೋಷಿಯಲ್ ಮೀಡಿಯಾದಲ್ಲಂತೂ ಕೇಳಲೇಬೇಡಿ, ಇನ್ನೂ ಅದ್ರ ಬಗ್ಗೆ ಚರ್ಚೆ ಆಗ್ತಿರುವಂಥದ್ದು. ನೀವು ಕೂಡ ನೋಡ್ತಾ ಇರ್ತೀರ, ಅವ್ರ ಬಗ್ಗೆ ಇವ್ರು, ಇವ್ರ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ, ಟ್ರೋಲ್ಗಳು ಮಾಡ್ತಾರೆ, ಇದು ನಡೀತಾನೆ ಇದೆ. ಜೊತೆಗೆ ಸ್ಪರ್ಧಿಗಳು ಆಚೆ ಬಂದ ಮೇಲೆ ಅವ್ರು ಕೊಟ್ಟಂತ ಇಂಟರ್ವ್ಯೂಗಳ ಬಗ್ಗೆ ಕೂಡ ಮಾತುಕತೆ ನಡೀತಿರುವಂಥದ್ದು. ಎಲ್ಲ ಸೆಲೆಬ್ರೇಷನ್ ಮೋಡಲ್ಲಿ ಇದ್ದಾರೆ ಇನ್ನೂ ಕೂಡ. ಆ್ಯಂಡ್ ಜೊತೆಗೆ ಮೇನ್ ಆಗಿ ಎಲ್ಲ ಫ್ಯಾನ್ಸ್ಗಳು ಕೂಡ ಇನ್ನೂ ಬಿಟ್ಟಿಲ್ಲ, ಇನ್ನೂ ಈ ಗೋ ಈ ಗುಂಗಿದೆಯಲ್ಲ ಬಿಗ್ ಬಾಸ್ದು, ಅದರಿಂದ ಆಚೆ ಬಂದಿಲ್ಲ. ಆಗ್ಲೇ ಒಂದು ಅಪ್ಡೇಟ್ಗಳು ಬರಕ್ ಶುರು ಆಗಿದೆ. ಅದೆಷ್ಟು ಮಟ್ಟ ಸತ್ಯ ಏನ್ ಕತೆ ಅಂತ ಮುಂದಿನ ದಿನಗಳು ಇನ್ನೂ ಕನ್ಫರ್ಮ್ ಆಗ್ತಾ ಹೋಗುತ್ತೆ. ಇವಾಗ ಸದ್ಯಕ್ಕೆ ಸಿಕ್ಕಂತ ಅಪ್ಡೇಟ್ ಅಪ್ಡೇಟ್ ಪ್ರಕಾರ ನಮ್ಮ ಆರ್ ಕೆ ಬ್ರೋ ಟ್ವೀಟ್ ಕೂಡ ಮಾಡಿದ್ರು, ಬಿಗ್ ಬಾಸ್ ಮನೆ ಪೇಂಟ್ ಮಾಡ್ತಿರುವಂಥದ್ದು. ಸೊ ಒಂದು ಹೊಸ ಲುಕ್ ಜೊತೆ ರೆಡಿ ಆಗ್ತಿದೆ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಇವಾಗ ಅನಿಸ್ತಿರೋದೇನಪ್ಪಾ ಅಂದ್ರೆ, big B B K O T T season ಇತ್ತಲ್ಲ, ಸೀಸನ್ ಒನ್ ಬಂದಿತ್ತು, ಅದಾದ್ಮೇಲೆ ನೈನ್ ಬಂತು. ಸೊ ಅದೇ ರೀತಿ ಇವಾಗ ಓ ಟಿ ಟಿ ಸೀಸನ್ ಶುರು ಆಗುತ್ತೆ ಅಂತ ಹೇಳ್ತಿದ್ದಾರೆ. ಕ್ರೇಜಿ ಆ ಥರ ಶುರು ಆಯ್ತು ಅಂದ್ರೆ ನನಗೆ ಮಾತ್ರ ತುಂಬಾ ಹೆಲ್ಪ್ ಆಗುತ್ತೆ. ಬೇರೆಯವ್ರಿಗೆ ಏನು ಇಷ್ಟನೋ ಕಷ್ಟನೋ ಗೊತ್ತಿಲ್ಲ. ಏನಿಸ್ತದೆ guys, Bigg Boss O T T season ಬರ್ಬೇಕಾ ಅಥವಾ ಇನ್ನ ಲೇಟಾಗಿ ಬರ್ಲಿ ಬಿಡಿ ಬ್ರೋ ಅಂತ ಅಂತೀರಾ? ಹಿಂಗದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ವಿಷಯ ಏನಂದ್ರೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಬಿ ಬಿ ಕೆ ಆ ಮನೆ ರೆಡಿಯಾಗಿ ಏನು ಇತ್ತು. ಸೊ ಅದಾದ್ಮೇಲೆ ಬಿಗ್ ಬಾಸ್ ಮನೆ ಹತ್ರ ಎಲ್ಲ ಹೋಗ್ತಾ ಇದ್ರು ತುಂಬಾ ಜನ, ನಿಮ್ಗೆ ಗೊತ್ತಿರ್ಬೋದು, ಫೋಟೋ ಎಲ್ಲ ತಗೊಬರ್ತಿದ್ರು ಹೊರಗಡೆ ಹೋಗಿ. ಬಟ್ ಈ ಥರ ಎಲ್ಲ ಅಲೋ ಮಾಡಿಲ್ಲ ಯಾರನ್ನೂ ಕೂಡ, ಪಾರ್ಟಿ ಕೂಡ ಆದಾಗ್ಲೂ ಕೂಡ ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲ ನೋಡಿದ್ರೆ ಎಲ್ಲ ಒಂದು ಕಡೆ ಬಿ ಬಿ ಕೆ ಸೀಸನ್ ಬರುವಂಥ ಚಾನ್ಸ್ಗಳು ಜಾಸ್ತಿ ಇರುವಂಥದ್ದು. ಆ್ಯಂಡ್ ಇದ್ರ ಜೊತೆಗೆ ಮೇನ್ ಆಗಿ ಒಂದು ಅಪ್ಡೇಟ್ ಸಿಗ್ತಾ ಇತ್ತು, ನೀವು ಕೂಡ ನೋಡಿರ್ತೀರ ಸೋಷಿಯಲ್ ಮೀಡಿಯಾ, ಅದು ಕೂಡ ವಿನ್ನರ್ ಅನೌನ್ಸ್ಮೆಂಟ್ ಎಲ್ಲ ಆದಮೇಲೆ ತುಂಬ ಜನ ಹೇಳಿದಂಥದ್ದು, ಸುದೀಪ್ ಅಣ್ಣ ನೆಕ್ಸ್ಟ್ ಸೀಸನ್ ಇಂದ ಇರಲ್ಲ, ಸೊ ಅವರು ಬರಲ್ಲ, ಬೇರೆಯವ್ರು ಯಾರೋ ಬರ್ತಾರೆ ಹಾಗೆ ಹೀಗೆ ಅಂತೆಲ್ಲ ಅಪ್ಡೇಟ್ ಬರ್ತಾ ಇತ್ತು, ಅವ್ರಿಗೆ ಇಷ್ಟ ಇಲ್ಲ ಹಾಗೆ ಅನ್ಕೊಂಡು. ಸೊ ಇದೆಲ್ಲ ಕಂಪ್ಲೀಟ್ಲಿ ಫೇಕ್ ಇದೆ, ಯಾವುದು ನಂಬುವಂಥ ಅವಶ್ಯಕತೆ ಇಲ್ಲ. ಸೊ ಸುದೀಪ್ ಅಣ್ಣನೇ ಇರ್ತಾರೆ ಅನ್ನೋದು ನನ್ನ ನಂಬಿಕೆ. ಹೌದು, ಬಿ ಬಿ ಕೆ ಅವರು ಈ ಸೀಸನ್ ಮಾಡಿದಂಥ ರೀತಿ ನೋಡಿದಾಗ ಕೆಲವೊಂದು ಕಡೆ ನನ್ಗೆ ಕೂಡ ಅನ್ಸುತ್ತೆ ಉಂಟು, ಗುರು ಬೇಡ ಗುರು ಸುದೀಪ್ ಅಣ್ಣ ಸುಮ್ಮನೆ ಇವ್ರನ್ನ ಇಟ್ಕೊಂಡು ಎಲ್ಲಾನು ಮುಚ್ಚಾಕುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ ಅಂತ ಅನ್ಸಕ್ ಸ್ಟಾರ್ಟ್ ಆಗ್ತಿತ್ತು. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ಫೀಲಿಂಗ್ ಇತ್ತು ಸುದೀಪ್ ಅಣ್ಣ ನೆಮ್ಮದಿಯಾಗಿ ಇವ್ರು ಸಹವಾಸ ಬಿಟ್ಬಿಟ್ರೆ ಸಾಕು ಅಂತ. ಬಟ್ ಸ್ಟಿಲ್ ಇವ್ರ ಥರನೇ ಹ್ಯಾಂಡಲ್ ಮಾಡಕ್ ಬೇರೆ ಕೆಲವು ಆಗಲ್ಲ. ಸೊ ಕಷ್ಟ ಆಗುತ್ತೆ ಬೇರೆ ಅಡ್ಜಸ್ಟ್ ಆಗೋ ಕೂಡ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಸುದೀಪ್ ಅಣ್ಣ ಇದ್ರೆ ನನಗೆ ಯಾಕೋ ಇಷ್ಟ ಆಗುತ್ತೆ ಆ್ಯಂಡ್ ಅವರೇ ಇರಲಿ ಅಂತ ಕೂಡ ಆಸೆ. ನೋಡೋಣ ಏನಾಗುತ್ತೆ ಅಂತ. ಬಟ್ ಅದಂತೂ ಸುಳ್ಳೆ, ಅವ್ರು ಬರ್ತಿಲ್ಲ ಹಾಗೆ ಅನ್ನುವಂಥದ್ದು ಕನ್ಫರ್ಮ್ ನ್ಯೂಸ್ ಅಂತ ಅಲ್ವೇ ಅಲ್ಲ. ಆ್ಯಂಡ್ ಓ ಟಿ ಟಿ ಸೀಸನ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯಗಳಿದ್ದೇನೆ. ಸೊ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಎಷ್ಟು ವೇಟ್ ಮಾಡ್ತಿದ್ದೀರಾ ಬಿ ಬಿ ಕೆಗೆ ಸೀಸನ್ ಓ ಟಿ ಟಿಗೆ? ತುಂಬ ಜನ ಕಮೆಂಟ್ ಮಾಡ್ತೀರಿ, ಮಿಸ್ ಮಾಡ್ಕೋತಿದ್ದೀನಿ ಬ್ರೋ, ಟೈಮ್ ಇಲ್ಲ, ಟೈಮ್ ಆಗ್ತಿರೋದೇ ಗೊತ್ತಾಗ್ತಿರ್ಲಿಲ್ಲ ಅವಾಗ, ಇವಾಗ ಬೇಜಾರಾಗ್ತಿದೆ ಹಾಗೆ ಹೀಗೆ ಅಂತ. ಸೊ ಕೆಲವೊಂದು ರೀಲ್ಸ್ ಕೂಡ ನೋಡ್ತಾ ಇದ್ದೆ. ಕ್ರೇಜಿ, ಆದಷ್ಟು ಬೇಗ ಬರಲಿ. ಆ್ಯಂಡ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.